ಓಹೋ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದರಂತೂ ಸ್ಮಾರ್ಟ್ ಫೋನ್ಸ್ಗಳ ಸುರಿಮಳೆ ಅಂತೂ ಲೈಕ್ ಬೆಂಕಿ ಕ್ಯಾಮ್ರಾ ಇತ್ತು, ಬೆಂಕಿ ಪ್ರೊಸೆಸರ್ ಇತ್ತು, ನೆಕ್ಸ್ಟ್ ಲೆವೆಲ್ ಎ I ಒಂದಿಗೆ ನಾವು ಎಲ್ಲ ಕಡೆ ಬ್ಯಾಟ್ರಿ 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 ಅಪ್ಗ್ರೇಡ್ ಅಂತ ತುಂಬ ಕೇಳ್ಕೊಂಡಿದ್ವಿ. ಆದರೆ ಇವಾಗ ಎರಡು ಸಾವಿರದ ಇಪ್ಪತ್ತಾರ ಸ್ಟಾರ್ಟಿಂಗಲ್ಲೇ ಎ ಐಯು ಮತ್ತು ಈ ಚಿಪ್ಸೆಟ್ ಶಾರ್ಟೇಜು, ರ್ಯಾಮ್ ಶಾರ್ಟೇಜ್ ಅಂತ ಹೇಳ್ಬಿಟ್ಟು ಎಲ್ಲ ಬಜೆಟ್ ಫ್ಲ್ಯಾಗ್ಶಿಪ್ ಎಲ್ಲ ಸ್ಮಾರ್ಟ್ಫೋನ್ಸ್ಗಳ ಬೆಲೆ ಗಗನಕ್ಕೆ ಏರ್ತಾ ಇದೆ. ಆದರೂ ನೀವು ಗಗನಕ್ಕೆ ಏರ್ತಿದ್ಯಪ್ಪ ಅಂತ ಇಲ್ಲಿ ಸ್ಪೆಕ್ಸ್ ಏನು ಕಮ್ಮಿ ಸಿಗ್ತಿಲ್ಲ ಆಯಿತಾ. ಸೊ ಇಲ್ಲಿ ಕೂಡ ಈ ಸರ್ತಿ ತುಂಬ ಬ್ಯಾಟ್ರಿ ಮೇಲೆ ಫೋಕಸ್ ಮಾಡಿದೆ ಅಂತ ಎಲ್ಲ ಬ್ರ್ಯಾಂಡ್ಸ್ಗಳು. ಮತ್ತು ಸ್ಲಿಮ್ ಡಿಸೈನು, ಕಾಂಪ್ಯಾಕ್ಟ್ ಡಿಸೈನ್ ಒಂದಿಗೆ ಕ್ಯಾಮ್ರಾ ಮತ್ತು ಡಿಸೈನಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಅಪ್ಗ್ರೇಡು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗಲಿದೆ ಅಂತೆ. ಸೊ ಎರಡು ಸಾವಿರದ ಇಪ್ಪತ್ತೈದರಂತೂ ಬೆಂಕಿ ಇತ್ತು. ಇವಾಗ ಈ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಹೊಸದಾಗಿ ಎಂಟರಿಂದ ಒಂಬತ್ತು ಸ್ಮಾರ್ಟ್ಫೋನ್ಸ್ಗಳೇನೋ ಲಾಂಚ್ ಆಗ್ತದೆ. ಮತ್ತು ಸ್ಪೆಷಲಿ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಏನು ಸ್ಮಾರ್ಟ್ಫೋನ್ಸ್ಗಳು ಲಾಂಚ್ ಆಗುತ್ತೆ ನೋಡಿ, ಇವು ಇಯರ್ ಎಂಡ್ ತನಕ ವ್ಯಾಲ್ಯೂ ಇಟ್ಕೊಂಡೇ ಇರುತ್ತೆ. ಸ್ಪೆಷಲಿ ರೆಡ್ಮಿನವರ ನೋಟ್ ಸೀರೀಸ್ ಆಗಿರಲಿ, ರಿಯಲ್ಮಿ ನಂಬರ್ ಸೀರೀಸ್ ಆಗಿರಲಿ, ಇನ್ನು ತುಂಬ ಬಜೆಟ್ ಸ್ಮಾರ್ಟ್ಫೋನ್ಸ್ಗಳೊಂದಿಗೆ ಈ ಮಿಡ್ ಆ್ಯಂಡ್ ಫ್ಲಾಗ್ಶಿಪ್ ಕಿಲ್ಲರ್ ಫೋನ್ಸ್ಗಳು ಕೂಡ ಈ ಸರ್ತಿ ತುಂಬ ಲಾಂಚ್ ಆಗ್ತಿದೆ ಅವರಿಗೆ. ಸೊ ಸದ್ಯಕ್ಕೆ ನೀವು ಚಾನಲ್ ಹೊಸದಾಗಿ ಬಂದಿದ್ದೀರಪ್ಪ ಅಂತಂದರೆ ನನ್ನ ಹೆಸರು ಸೋಮಶೇಖರ್ ಪಾಟೀಲ್. ಚಾನಲ್ techysomz kannada ಈ ರೀತಿಯಾಗಿ ಆನೆಸ್ಟ್ ಇಂಡೆಪ್ತ್ ಮತ್ತು ನಿಮ್ಮ ಟೆಕ್ನಾಲಜಿನ ಜಾಸ್ತಿ ಮಾಡ್ಕೊಳ್ಳೋಕೆ ಡೆಫಿನೆಟ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಸೊ ಲಿಸ್ಟಲ್ಲಿ ಮೊದಲನೇ ಫೋನ್ ಬರ್ತಾ ಇದೆ. ಸೊ ಅದು specially Realme sixteen Pro series ಆಯ್ತಾ. ಪ್ರತಿ ವರ್ಷ ರಿಯಲ್ಮಿ ಡಿಸೈನಲ್ಲಿ ಏನು ಕಾಂಪ್ರಮೈಸ್ ಇರಲ್ಲ ಆಯ್ತಾ. ಇಲ್ಲಿ ಈ ಸರ್ತಿ ಕೂಡ ಮಾಸ್ಟರ್ ಇನ್ ಡಿಸೈನ್ ಅಂತ ಹೇಳ್ಬಿಟ್ಟು ಇವ್ರದೇ ಆದ ಸ್ಪೆಷಲ್ ಅರ್ಬನ್ ವೈಲ್ಡ್ ಡಿಸೈನ್ ಅಂತ ಕೆಲವೊಂದು ಈ ರೀತಿಯಾದಂಥ ಡಿಸೈನ್ ಅಂತ ತಗೊಂಡಿದ್ದಾರೆ. ಸೊ ಈ Realme sixteen Pro ನೋಡ್ಕೋಬಹುದು. ಇದರಲ್ಲಿ ಡಿಸೈನು, ಕಲರ್ಸ್ಗಳು ಬೇರೆ ಬೇರೆ ಆಪ್ಷನ್ಸ್ಗಳೊಂದಿಗೆ ಈ ಎಲ್ಲ ಮೇನ್ ಸ್ಪೆಸಿಫಿಕೇಶನ್ ಕೊಡ್ತಿದ್ದಾರೆ. ಹತ್ರ ಇದು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ಲಾಂಚ್ ಆಗ್ಬೋದು. ಸೊ ಇಲ್ಲಿ ಚೆನ್ನಾಗಿರುವಂಥ ಸ್ಪೆಕ್ಸ್ನ ಕೊಡ್ತಾ ಇದ್ದಾರೆ. ಆದರೆ ಇದಕ್ಕಿಂತ ಬೆಸ್ಟ್ ಅನ್ಸಿದ್ದಪ್ಪ ಅಂದರೆ ನನಗೆ Realme sixteen Pro plus ಆಯಿತು. ಅದತ್ರ ನಿಮಗೆ ಒಂದು ಮಿಡ್ ಆ್ಯಂಡ್ ಫ್ಲಾಗ್ಶಿಪ್ ಫೋನ್ ಥರನೇ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇನ್ನೂರು ಮೆಗಾ ಪಿಕ್ಸೆಲ್ನ ಪೆರಿಸ್ಕೋಪ್ ಟೆಲಿಫೋಟೋ ಲೆನ್ಸ್ನ ಕೊಡ್ತಾ ಇದ್ದಾರೆ. ಟೆನ್ ಎಕ್ಸ್ ಝೂಮ್ ಹಾಕಬಹುದು. Snapdragon seven Gen four chipset ಕೊಡ್ತಿದ್ದಾರೆ. ಏಳು ಸಾವಿರ ಎಮ್ ಎಚ್ ಬ್ಯಾಟ್ರಿ ಮತ್ತು ಇಂಥ ಒಂದು ಯುನೀಕ್ ಡಿಸೈನ್ ಒಂದಿಗೆ ಒಂಥರ ಪ್ರೀಮಿಯಂ ಫೋನ್ ನೋಡ್ದಂಗೆ ಇದೆ. ಸೊ ನನ್ನ ಪ್ರಕಾರ ಈ ಸ್ಮಾರ್ಟ್ ಫೋನ್ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಹತ್ರ ಲಾಂಚ್ ಆಗ್ಬೋದು. ಬೆಲೆ ಸ್ವಲ್ಪ ಜಾಸ್ತಿ ಆಯಿತು, but specs wise, design wise ಮತ್ತು ಇವರ ಪ್ರತಿ ಅಪ್ಗ್ರೇಡ್ ಏನು ನೋಡ್ತಾ ಇದ್ವಿ, ಇದು ಒಂಥರ ಓಕೆ ಚೆನ್ನಾಗಿದೆಯಪ್ಪ ಅಂತ ಅನ್ಸುತ್ತೆ. ಸೊ ಇದು ಜನವರಿ ಸಿಕ್ಸ್ತ್ಗೆ ಲಾಂಚ್ ಆಗ್ತಾ ಇದೆ. ಸೊ ಈ ಫೋನ್ ಕಳ್ಸಿಕೊಟ್ರಪ್ಪ ಅಂದ್ರೆ ಡೆಫಿನೆಟ್ಲಿ ಅನ್ಬಾಕ್ಸ್ ಮಾಡ್ತೀನಿ ಅಥವಾ ಪರ್ಚೇಸ್ ಆದ್ರೂ ಮಾಡಿ ಅನ್ಬಾಕ್ಸ್ ಮಾಡೇ ಮಾಡ್ತೀನಿ. ಎರಡು ಸ್ಥಳಲ್ಲಿ next phones, S S S ರಿಯಲ್ಮಿನವರೆಲ್ಲ number series ತೊಗೊಂಬಂದಿದ್ರಪ್ಪ ಅಂತಂದ್ರೆ ರೆಡ್ಮಿನವ್ರ ನೋಟ್ ಸೀರೀಸ್ ಹೆಂಗ್ ಸುಮ್ಮನಿರುತ್ತೆ, ಇವರು ಕೂಡ ಸೇಮ್ ಗುರು. ಕಾಂಪಿಟೇಷನ್ ಹೆಂಗಿದೆ ನೋಡಿ. ಜನವರಿ ಸಿಕ್ಸ್ಗೆ ಇವರು ಕೂಡ ತಮ್ಮ ಮೂರು ಮೂರು ಫೋನ್ಸ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಅದು Redmi Note fifteen ಸೀರೀಸಲ್ಲಿ Redmi Note fifteen ಈ ಬೇಸ್ ವೇರಿಯಂಟ್ ಏನಿದೆ ಸೇಮ್ ಡಿಸೈನ್ ಇದೆ. ಏನು ಹೇಳು ಚೇಂಜಸ್ ಇಲ್ಲ. ಲಾಸ್ಟ್ ಅದೇ ಥರ ನಾಲ್ಕು ನಾಲ್ಕು ಕ್ಯಾಮ್ರಾ ಮಾಡಲ್ ಥರ ಕಾಣಿಸುತ್ತೆ. ಬಟ್ ಇಲ್ಲಿ ಎರಡು ಮೂರು ಕ್ಯಾಮ್ರಾಸ್ಗಳು ಮಾತ್ರ ನೋಡೋಕೆ ಸಿಗ್ತದೆ. ನೂರ ಎಂಟು mega pixel main sensor, AMOLED display, ಐದು ಸಾವಿರ ಸಮಥಿಂಗ್ ಏನೋ ಬ್ಯಾಟ್ರಿ ಕೊಡ್ತಿದ್ದಾರೆ. ಸೊ ಇದು ಹತ್ರ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಏನೋ ಲಾಂಚ್ ಆಗ್ತಿದೆ. ಇನ್ನು ಇವ್ರದೇ ಆದ ಈ Realme fifteen Pro ಕೂಡ ಅಷ್ಟೇ, ಇಲ್ಲಿ ಕೂಡ MediaTek Dimensity seven four double zero ultra chipset, glass back, ಐದೂವರೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಒಂದಿಗೇನೋ. ಸೊ ಇದು ಕೂಡ ಒಂಥರ ಹಳೆ ಡಿಸೈನೇ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಹೆವಿಯಾಗಿ ಅಪ್ಗ್ರೇಡ್ಸ್ ಏನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ ಆಯ್ತಾ. ಆದರೆ ಈ ಫಿಫ್ಟೀನ್ ಪ್ರೋ ಪ್ಲಸ್ ಏನಿದೆ ಇದು ಸ್ವಲ್ಪ ಬೆಂಕಿ ಡಿಸೈನ್ನೊಂದಿಗೆ ಸ್ವಲ್ಪ ಯೂನಿಕ್ ಆಗಿರುವಂಥ ಫೀಚರ್ಸ್ನ ಕೊಡ್ತಿದ್ದಾರೆ. ಸ್ಪೆಷಲಿ ಈ ಸ್ಮಾರ್ಟ್ ಫೋನ್ ಇನ್ನೂರು ಮೆಗಾ ಪಿಕ್ಸೆಲ್ನ ಪೆರಿಸ್ಕೋಪ್ ಲೆನ್ಸ್ನ ಕೊಡ್ತಾ ಇದ್ದಾರೆ. Snapdragon seven S Gen four same ಇದೆ, Realme sixteen Pro plus ಏನಿದೆ ಅದೇ ಚಿಪ್ಸೆಟ್ನ ಇಲ್ಲಿ ಕೂಡ ಕೊಡ್ತಾ ಇದ್ದಾರೆ. I P sixty nine water resistance ಜೊತೆಗೆ ಈ ಸ್ಮಾರ್ಟ್ ಫೋನ್ ಕೂಡ ಸ್ವಲ್ಪ ಮಾರ್ಕೆಟಲ್ಲಿ ಬೆಲೆ ಜಾಸ್ತಿ ಮಾಡಿಕೊಂಡು ಹವಾ ಮಾಡತ್ತೆ. ಇದು ಹತ್ತತ್ರ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿಗೇನೋ ಲಾಂಚ್ ಆಗಿದೆ ಅಂತ. ಇನ್ನು ಫಿಫ್ಟೀನ್ ಪ್ರೋ ಕೂಡ ಅಷ್ಟೇ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಲಾಂಚ್ ಆಗ್ತದೆ. ಸೊ ಬಜೆಟ್ ಸ್ಮಾರ್ಟ್ ಫೋನ್ಸ್ಗಳು ಸದ್ಯಕ್ಕೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡು ಬರ್ತಾ ಇದೆ. ಬಟ್ ಮಾರ್ಕೆಟ್ಲಿ ಏನೂ ಆಪ್ಷನಲ್ ಆಯಿತಾ, ಚಿಪ್ಸೆಟ್ಟು ಸ್ವಲ್ಪ ಹಿಂದೆ ಮುಂದೆ ಅದೇ ಅದನ್ನೇ ಅಪ್ಗ್ರೇಡ್ ಮಾಡಿಬಿಟ್ಟು ಕ್ಯಾಮ್ರಾ ಚೇಂಜಸ್ ಮಾಡ್ತಾರಪ್ಪ ಅಂದರೆ ಎಸ್ ಇವ್ರ ಬೆಲೆ ಜಾಸ್ತಿ ಮಾಡ್ಕೊಡ್ತಿದ್ದಾರೆ. ಇವ್ರಿಗೂ ಏನು ಅನ್ನೋಕ್ಕಾಗಲ್ಲ ಆಯಿತಾ, ಚಿಪ್ಸೆಟ್ಗಳೇ ಜಾಸ್ತಿ ಆಗ್ತಿದೆ ಬೆಲೆ ಅಂದರೆ ಆಬ್ವಿಯಸ್ಲಿ ಕಂಪ್ನಿ ಕೊಡಲೇಬೇಕು, ಕಂಪ್ನಿಗೆ ದುಡ್ಡು ಜನರು ಕೊಡಲೇಬೇಕು. ಆದರೆ ಕೊನೆಯದಾಗಿ ನಾನು ಸೂಪರ್ ಎಕ್ಸೈಟೆಡ್ ಇರೋದಪ್ಪ ಅಂದರೆ ಇದು specially last year Redmi Pad two ಬೆಂಕಿ ಹವಾ ಮಾಡಿದ ಗುರು, ಹದಿನೈದು ಇಪ್ಪತ್ತು ಸಾವಿರ ಬಜೆಟಲ್ಲಿ ನೆಕ್ಸ್ಟ್ ಲೆವೆಲ್ ಪ್ಯಾಡ್ ಇತ್ತು. ಇವಾಗ ಅದು ಜಾಸ್ತಿ ಸೇಲ್ ಆಗಿದ್ದಕ್ಕೆ, ಜನಕ್ಕೆ ಇಷ್ಟ ಆಗೋದಕ್ಕೆ ಇದರದೇ ಆದ ಪ್ರೋ ವರ್ಜಿನ್ ಕೂಡ ಲಾಂಚ್ ಮಾಡ್ತಿದ್ದಾರೆ. ಸೊ ಈ ಪ್ಯಾಡು ಹನ್ನೆರಡು ಇಂಚಸ್ನ two point five K display ಮತ್ತು ಹತ್ತೇನೋ ಹನ್ನೆರಡು ಸಾವಿರ ಎಮ್ ಎಚ್ನ ಬಿಗ್ಗರ್ ಬ್ಯಾಟ್ರಿಯೊಂದಿಗೆ ಇಲ್ಲಿ ಕೂಡ ಕಾರ್ಡ್ ಸ್ಪೀಕರ್ಸ್ ಒಂದಿಗೆ ಸಖತ್ ಪವರ್ಫುಲ್ ಇರುವಂಥ ಒಂದು ಬಜೆಟ್ ಟ್ಯಾಬ್ಲೆಟ್ನ ಲಾಂಚ್ ಮಾಡ್ತಾ ಇದ್ದಾರೆ. ಇದು ಕೂಡ ಹತ್ತತ್ರ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಲಾಂಚ್ ಆಗ್ಬೋದು. ಡೆಫಿನೆಟ್ಲಿ ನೀವು ಟ್ಯಾಬ್ ಏನಾದರೂ ಕೊಂಡುಕೊಳ್ಳೋ ಪ್ಲಾನ್ ಇದ್ರಪ್ಪ ಅಂದರೆ ಈ ಪ್ಯಾಡ್ ವೇಟ್ ಮಾಡಿ ಆಯಿತಾ, ಇದು ಬೆಂಕಿ ಆಗುತ್ತೆ. ಪ್ಯಾಡ್ ಟೂ ಮಾತ್ರ ಸಖತ್ತಾಗಿತ್ತು, ಪ್ರೋ ಕೂಡ ಬಜೆಟಲ್ಲಿ ಕಾಣಿಸ್ತದೆ. ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಬರ್ತಪ್ಪ ಅಂದರೆ ಇದು ಕೂಡ ಒಂದು ಖತರ್ನಾಕ್ ಆಪ್ಷನ್ ಆಗುತ್ತೆ. ಎರಡು ನೆಕ್ಸ್ಟ್ ಫೋನ್ಸ್ ಅದು ವಿವೋ ಕಡೆಯಿಂದ ಆಯ್ತಾ. ಒಟ್ಟಾರೆ ಮೂರು ಮೂರು ಹೊಸ ಫೋನ್ಸ್ಗಳನ್ನ ಲಾಂಚ್ ಮಾಡ್ತಿದ್ದಾರೆ. ರೀಸೆಂಟ್ಲಿನೇ ಈ Vivo X three ಲಾಂಚ್ ಆಗಿತ್ತು, ಇವ್ರದೇ ಆದ ಅಂತಮ್ಮ X three hundred F E. Last year X two hundred ಆದಮೇಲೆ X two hundred F E ಸ್ವಲ್ಪ ಡಿಲೇ ಆಗಿ ಬಂದಿತ್ತು, ಬಟ್ ತುಂಬ ಹವಾ ಮಾಡಿತ್ತು. ಕಾಂಪ್ಯಾಕ್ಟ್ ಸಖತ್ತಾಗಿರುವಂಥ ಡಿಸೈನ್ ಮತ್ತು ಎಲ್ಲ ಪವರ್ಫುಲ್ ಬಜೆಟಲ್ಲಿ ನೋಡೋಕೆ ಸಿಗ್ತಾ ಇತ್ತು. ಈ ಸರ್ತಿ ಕೂಡ ಅಷ್ಟೇ ಈ X three hundred F E ಕೂಡ ಬೆಂಕಿ ಹವಾ ಮಾಡಿದಾಯ್ತಾ. ಇದು ಕೂಡ ಈ ಸರ್ತಿ Snapdragon eight Gen five, ಐವತ್ತು mega pixel triple rear camera setup, six pi six point three one ಇಂಚಸ್ನ ಆಮ್ಲೆಡ್ ಡಿಸ್ಪ್ಲೇನ ಕೊಡ್ತಿದ್ದಾರೆ. ಆರ್ ಆರು ಸಾವಿರ ಎಮ್ ಎಚ್ ಅದು ಬಜೆಟಲ್ಲಿ ನೋಡೋಕೆ ಸಿಗ್ತದೆ. ಡೆಫಿನೆಟ್ಲಿ ಇದು ಒಂದು ವ್ಯಾಲ್ಯೂ ಫಾರ್ ಮನಿ ಆಗೋದ್ರಲ್ಲಿ ಯಾವುದೇ ಇಲ್ಲ. X two hundred F E ಅಂತೂ ನಂಗೆ ತುಂಬ ಇಷ್ಟ ಆಗಿತ್ತು, ತುಂಬ ಒಳ್ಳೆ ಫೋನ್ ಇತ್ತು ಅದು. ಸೊ ಇವಾಗ ಕೂಡ ನೀವು ಅದನ್ನು under forty forty five budget purchase ಮಾಡ್ಬೋದಾಯ್ತು X two hundred F E. ಇವಾಗ ತ್ರೀ ಹಂಡ್ರೆಡ್ ಬರ್ತಿದೆ ಅಂದರೆ ಮತ್ತೆ ಪುನಃ ಅದ್ರ ಬೆಲೆ ಕೂಡ ಕಮ್ಮಿ ಆಗ್ಬೋದು. ಸೊ ಈ X three hundred F E ನನ್ನ ಪ್ರಕಾರ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಲಾಂಚ್ ಆಗೋದು, because ಚಿಪ್ಸೆಟ್ಸ್ಗಳ ಜಾಸ್ತಿ ಅಪ್ಗ್ರೇಡ್ ಆಗಿದೆ ಮತ್ತು ಅದ್ರ ಬೆಲೆ ಕೂಡ ಜಾಸ್ತಿ ಆಗ್ತಿದೆ. ಸೊ ಐವತ್ತು ಐವತ್ತೈದು ಸಾವಿರ ರೂಪಾಯಿ ಡೆಫಿನೆಟ್ಲಿ ಫೋನ್ ಭಾರತದಲ್ಲಿ ಬೇಗ ಲಾಂಚ್ ಆಗಲಿದೆ. ಇನ್ನು ಎರಡನೇದಾಗಿ ಇದೇ ಸೇಮ್ ಈ Vivo X two hundred T ಅಂತ ಹೆಸರಿಂದ ಏನು ಬಿ ಐ ಎಸ್ ಅಲ್ಲಿ ಲಿಸ್ಟ್ ಆಗಿದೆ. ಬಟ್ ಇದು ಎಷ್ಟರ ಮಟ್ಟಿಗೆ ಯಾವಾಗ ಲಾಂಚ್ ಆಗುತ್ತೆ ಜಾಸ್ತಿ ಸ್ಪೆಕ್ಸ್ ಕ್ಲಾರಿಫಿಕೇಶನ್ ಕೂಡ ಇಲ್ಲ. ಬಟ್ ಲೀಕ್ಸ್ ಪ್ರಕಾರ ಈ ಎಲ್ಲ ಮೇನ್ ಸ್ಪೆಸಿಫಿಕೇಶನ್ ಎಕ್ಸ್ ಟೂ ಹಂಡ್ರೆಡ್ ಟಿನಲ್ಲಿ ಕೂಡ ನೋಡ್ತಾ ಇದ್ವಿ. ಇನ್ನು ಇದೇ ಆದ ಮೂರನೇ ಫೋನು ಅದು Vivo V seventy series ಆಯ್ತಾ. Vivo V seventy specially camera ಮತ್ತು ಡಿಸೈನ್ ಫೇಮಸ್ ಇರುತ್ತೆ. ಅದ್ರ ಈ ಸರ್ತಿ ಪ್ರೊಸೆಸರ್ ಏನೋ ಅಪ್ಗ್ರೇಡ್ ಮಾಡಿಲ್ಲ, ಸೇಮ್ ಅದೇ ಲಾಸ್ಟ್ ಇಯರ್ ಚಿಪ್ಸೆಟ್ನ ಏನೋ ಒಳಗೊಂಡು ಬರದೆ ಅಂತೆ, ಅಥವಾ Snapdragon seven Gen four ಚಿಪ್ಸೆಟಲ್ಲಿ upgrade ಆಗಿ ಬರ್ಬೋದು. ಸೊ ಇದು ಫಿಫ್ಟಿ ಮೆಗಾ ಪಿಕ್ಸೆಲ್ನ ಏನೋ ರಿಯಲ್ ಟ್ರಿಪಲ್ ರಿಯರ್ ಅದೇ ಸೈಜ್ ಕ್ಯಾಮ್ರಾ ಒಳಗೊಂಡು ಒಂಥರ ತುಂಬ ಸ್ಲಿಮ್ ಆಗಿಬಿಟ್ಟು ಆರೂವರೆ ಸಾವಿರ ಎಮ್ ಎಚ್ ಬ್ಯಾಟ್ರಿಯೊಂದಿಗೆ ಏನೋ ಈ ಫೋನ್ ಮಾರ್ಕೆಟ್ಲಿ ಲಾಂಚ್ ಆಗಲಿದೆ. ಸೊ ವಿ ಸೀರೀಸ್ ಏನಿದೆ ತುಂಬ ಫೇಮಸ್ ಇದೆ. ಬಟ್ ಪ್ರತಿ ನಾಲ್ಕು ನಾಲ್ಕು ಐದೇ ತಿಂಗಳಿಗೊಮ್ಮೆ ಇವರು ಹೊಸ ಸೀರೀಸನ್ನೇ ಲಾಂಚ್ ಮಾಡ್ತಾರೆ, ಗೊತ್ತಿಲ್ಲ. ಸ್ವಲ್ಪ ಹೆವಿ ಒಳ್ಳೆ ಅಪ್ಗ್ರೇಡ್ ಮಾಡಿಬಿಟ್ಟು ಲಾಂಗ್ ಟೈಮ್ ತೊಗೊಂಡು ಬನ್ನಿ, ಬಟ್ ಒಳ್ಳೆ ಫೋನ್ಸ್ ಕೊಡಿ ಅಂತಿದ್ದೀನಿ. ಸ್ವಲ್ಪ ಇಲ್ಲಿ ಚಿಕ್ಕ ಪುಟ್ಟ ಚೇಂಜಸ್ಗಳು ಆಗಿದೆ ಅಂತ ಅನಿಸ್ತದೆ. ಬಟ್ ಈ ಫೋನ್ ಆ್ಯಕ್ಚುಲಿ ಇದರ ಸ್ಟ್ರಾಂಗ್ ಲೀಕ್ಸ್ಗಳು ಬಂದಾಗಲೇ ಗೊತ್ತಾಗುತ್ತೆ ಇದು ಆ್ಯಕ್ಚುಲಿ ಎಷ್ಟಿದೆಯಪ್ಪ, ಏನಿದೆ ಫೀಚರ್ಸ್ಗಳಂತ. ಬಾಕಿ ಈ ಸ್ಮಾರ್ಟ್ ಫೋನ್ ಅದೇ ಸೇಮ್ ಪ್ರತಿ ವರ್ಷ ಲಾಂಚ್ ಆಗೋ ಹಾಗೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಬಜೆಟಲ್ಲಿ ಲಾಂಚ್ ಆಗೇ ಆಗುತ್ತೆ. ಮತ್ತು ಇವರು ತಮ್ಮ ಈ ವಿವೋ ವಿ ಸೆವೆಂಟಿ ಇನೂ ಬರುತ್ತೆ, ಅದು ಬಜೆಟಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಲಾಂಚ್ ಆಗುತ್ತೆ ಅಷ್ಟೇ. ಸೊ ಸದ್ಯಕ್ಕೆ ನಾನು ಈ ವಿ ಸೆವೆಂಟಿಗೆ ಎಕ್ಸೈಟ್ ಇಲ್ಲ, ಬಟ್ ಎಕ್ಸ್ ತ್ರೀ ಹಂಡ್ರೆಡ್ ಎಫಿಗೆ ತುಂಬ ಎಕ್ಸೈಟೆಡ್ ಇದ್ದೀನಿ. ಎರಡು ಸ್ಥಳಿ ನೆಕ್ಸ್ಟ್ ಫೋನ್ಸ್, ಎಸ್ ಪೋಕೋ ಕಡೆಯಿಂದ ಗೇಮಿಂಗ್ ಅಂದರೆ ಸ್ಪೆಷಲ್ ಸೀರೀಸ್ ಆಗಿರುವಂಥ ಪೋಕೋ ಎಕ್ಸ್ ಸೀರೀಸ್ನ ಪೋಕೋ ಎಕ್ಸ್ ಏಟ್ ಮತ್ತು ಎಕ್ಸ್ ಏಟ್ ಪ್ರೋ ಅಂತ ಎರಡು ಫೋನ್ಸ್ಗಳೇನೋ ಲಾಂಚ್ ಆಗಲಿದೆ. ಸೊ ಎಕ್ಸ್ ಏಟ್ ಏನೋ ಬಜೆಟಲ್ಲಿ ನಿಮಗೊಂದು ಒಳ್ಳೆ ವ್ಯಾಲಿ ವ್ಯಾಲ್ಯೂ ಫಾರ್ ಮನಿ ಸ್ಪೆಸಿಫಿಕೇಶನ್ ತೊಗೊಂಡು ಬರುತ್ತೆ. ಬಟ್ ಈ ಸರ್ತಿ ಎಕ್ಸ್ ಏಟ್ ಪ್ರೋ ಏನಿದೆ, ಇವರು ಏಟ್ ನಂಬರ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅದಕ್ಕೆ Dimensity eight five double zero ಚಿಪ್ಸೆಟ್ನ ಕೊಡ್ತಿದ್ದಾರೆ ಮತ್ತು ಎಂಟು ಸಾವಿರ ಎಮ್ ಎಚ್ ಬ್ಯಾಟ್ರಿನೂ ಟಾರ್ಗೆಟ್ ಮಾಡಲಾಗ್ತದೆ. ಬಾಕಿ one point five K AMOLED display ಒಂದಿಗೆ ಇದು ಕೂಡ ಒಂದು ಗೇಮಿಂಗ್ ಸೆಂಟ್ರಿಕ್ ಫೋನ್ ಆಗೋದ್ರಲ್ಲಿ ಯಾವುದೇ ಇಲ್ಲ. ಮತ್ತು ಕೂಲಿಂಗ್ ಸಿಸ್ಟಮಲ್ಲಿ ಕೂಡ ಈ ಸರ್ತಿ ನಾವು ತುಂಬ ಅಪ್ಗ್ರೇಡ್ನ ಮಾಡಿದ್ದಾರೆ. ಜೊತೆಗೆ ನೂರು ವ್ಯಾಟ್ನ ಪವರ್ ಇನ್ ಬಾಕ್ಸ್ ಕೂಡ ಕೊಡ್ತಿದ್ದಾರೆ. ಸೊ ಆನ್ ಪೇಪರ್ ಸ್ಪೆಸಿಫಿಕೇಶನ್ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಪ್ರಕಾರ ಪೋಕೋ ಎಕ್ಸ್ ಏಟ್ ಹತ್ತತ್ರ ನಿಮಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಲಾಂಚ್ ಆದರೆ ಎಕ್ಸ್ ಏಟ್ ಪ್ರೋ ಹತ್ರ ಮೂವತ್ತು ಮೂವತ್ತೆರಡು ಸಾವಿರ ರೂಪಾಯಿಗೆ ಲಾಂಚ್ ಆಗ್ಬೋದು. ನೋಡೋಣ ಈ ಫೋನ್ಸ್ ಯಾವ ಮಟ್ಟಿಗೆ ಹವಾ ಮಾಡುತ್ತೆ. ಸದ್ಯಕ್ಕೆ ಪೋಕೋ ಆ್ಯಪ್ ಸೀರೀಸ್ ಬಿಟ್ಟರೆ ಎಕ್ಸ್ ಸೀರೀಸ್ ಅಷ್ಟೊಂದೇನು ಬೆಂಕಿ ಕಾಣಿಸಿಲ್ಲ ಆಯ್ತಾ. ಬಜೆಟಲ್ಲಿ ಇನ್ನೂ ಸ್ವಲ್ಪ ಒಳ್ಳೆ ಕೆಲಸ ಮಾಡಬೇಕು. ರಿಯಲ್ಮಿ, ರೆಡ್ಮಿ, ಸ್ಯಾಮ್ಸಂಗ್, ವಿವೋಗೆಲ್ಲ ಟಕ್ಕರ್ ಕೊಡೋಕ್ಕೆ ಮಾರ್ಕೆಟ್ಲಿ ಈ ಪೋಕೋನವ್ರು ಉಳ್ದಿಲ್ಲ ಅನ್ಸುತ್ತೆ. ಸ್ವಲ್ಪ ಏನೋ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಒಳ್ಳೆ ಅಪ್ಗ್ರೇಡ್ ಒಂದಿಗೆ ಬನ್ನಿ, ಮತ್ತೆ ಮಾರ್ಕೆಟ್ ಹವಾ ಮಾಡ್ಕೊಳ್ಳಿ. ಮತ್ತೆ ಪುನಃ ಅದೇ ಮದರ್ ಬೋರ್ಡು, ಗ್ರೀನ್ ಲೈನು ಇಂಥ ಇಶ್ಯೂಗಳನ್ನ ಮಾಡಬೇಡ್ರಪ್ಪ. ಸ್ಟಿಲ್ ಏನಾದರೂ ಪೋಕೋ ಫೋನ್ಸ್ ಯಾರಾದರೂ ಯೂಸ್ ಮಾಡ್ತೀರಪ್ಪ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕೈ ಎತ್ತಿ. ಎರಡು ಸ್ಥಳಿ next phone, yes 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 ಇದೇ ಫಸ್ಟ್ ಟೈಮ್ ಗುರು ಓಪೋನವರು ಏನು ಕಾಂಪ್ಯಾಕ್ಟ್ ಡಿಸೈನ್ ಎಲ್ಲಿಂದ ಯಾರದ್ದು ನೋಡಿದಾರೆ ಗೊತ್ತಿಲ್ಲ, but Oppo Reno fifteen Pro Mini ಹೆಸರಿಂದ ಕೂಡ ಒಂದು ಫೋನ್ ಲಾಂಚ್ ಆಗಲಿದೆ. ಸೊ ಈ ಸ್ಮಾರ್ಟ್ ಫೋನ್ ಲುಕ್ಸ್ ವೈಸ್ ನೋಡೋಕ್ಕೆ ಈ ರೀತಿಯಾಗಿದೆ. ಸಿಕ್ಸ್ ಪಾಯಿಂಟ್ ತ್ರೀ ಇಂಚಸ್ನ ಆಮ್ಲೆಟ್ ಡಿಸ್ಪ್ಲೇನ ಕೊಡ್ತಿದ್ದಾರೆ. I P sixty nine ರೇಟಿಂಗ್ಸ್ಗಳಿದೆ. ಇನ್ನೂರು ಮೆಗಾ ಪಿಕ್ಸೆಲ್ ಮೇನ್ ಸೆನ್ಸರೊಂದಿಗೆ ಐವತ್ತು ಮೆಗಾ ಪಿಕ್ಸೆಲ್ನ ಟೆಲಿಫೋಟೋ ಎಲ್ಲ ಈ ಲೆನ್ಸಸ್ನ ಕೊಟ್ಬಿಟ್ಟು ತರ್ಟಿ ಟು ಮೆಗಾ ಪಿಕ್ಸೆಲ್ನ ಸೆಲ್ಫಿಯೊಂದಿಗೆ ಮೀಡಿಯಾಟೆಕ್ನ Dimensity eight four five zero ಚಿಪ್ಸೆಟ್ದೊಂದಿಗೆ ಈ ಸ್ಮಾರ್ಟ್ ಫೋನ್ ಹತ್ರ ಈ ಮಿಡ್ ಜನವರಿಲಿ ಲಾಂಚ್ ಆಗ್ಬೋದು. ಹತ್ತತ್ರ ಈ smart phone thirty eight to forty five thousand ಹತ್ತತ್ರ ಏನೋ ಲಾಂಚ್ ಆಗಲಿದೆ ಅಂತೆ. ಸೊ ರೆನೋ ಫಿಫ್ಟೀನ್ ಸೀರೀಸೇ ಹತ್ತತ್ರ ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿಗೆ ಬಂದರೆ ಓಕೆ ಗುರು. ಬಟ್ ಇವಾಗೇನೋ ಪ್ರೋ ಮಿನಿ ಅಂತ ಹೇಳ್ಬಿಟ್ಟು ಇವರೇನೋ ಬೆಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಹೋಗ್ತಿದ್ದಾರೆ, ಗೊತ್ತಿಲ್ಲ. ಬಟ್ ಓಪೋ ಫೋನ್ಸ್ಗಳು ಸ್ವಲ್ಪ ಬೆಲೆ ಜಾಸ್ತಿ ಇದ್ದರೂ ಫ್ಯಾನ್ಸ್ ತುಂಬ ಜನ ಇದ್ದಾರೆ. ಲೈಕ್ ಈ ಫೋನ್ ಪರ್ಚೇಸ್ ಮಾಡೋಕ್ಕೆ ಓಪೋ ಓಪೋ ಅಂತಾರೆ. ಬಟ್ ನೋಡೋಣ ಗುರು, ಬಜೆಟಲ್ಲಿ ಯಾವುದು ಒಳ್ಳೆ ವ್ಯಾಲ್ಯೂ ಫಾರ್ ಮನಿ ಕೊಡುತ್ತೆ, ಯಾವ ಲಾಂಗ್ ಟರ್ಮ್ ಸರ್ವಿಸ್ ಕೊಡ್ತಾರೆ, ಯಾವುದರ ಬಾಳಿಕೆ ಚೆನ್ನಾಗಿ ಬರುತ್ತೆ, ನಾವು ಅದಕ್ಕೆ ಬ್ರ್ಯಾಂಡ್ ವ್ಯಾಲ್ಯೂ ಅಂತ ಕರಿತೀವಿ. ನೋಡಿ, ನೀವು ಓಪೋ ಫ್ಯಾನ್ಸ್ ಇದ್ದೀರಾ, ಓಪೋನೇ ಬೇಕನ್ನೋರು ಈ ಪ್ರೋ ಮಿನಿ ಕೂಡ ವೇಟ್ ಮಾಡ್ಬೋದು. ಸೊ ಸದ್ಯಕ್ಕೆ ಇವಷ್ಟು ಈ ಜನವರಿ ತಿಂಗಳಲ್ಲಿ ಲಾಂಚ್ ಆಗಿರುವಂಥ ಮೇನ್ ಫೋನ್ಸ್ಗಳಾಗಿತ್ತು. ಇದು ಲೀಕ್ಸ್ಗಳ ಪ್ರಕಾರ ಎಲ್ಲ ಸ್ಪೆಸಿಫಿಕೇಶನ್ ತಿಳಿಸಿದ್ದೀನಿ. ಇನ್ನು ಟೆಕ್ನೋನವರಾಗಲಿ, ರಿಯಲ್ಮಿ ನಾರ್ಜೋ ಸೀರೀಸ್ ಎಲ್ಲ ಬಂತು, ಅವರು ಒಂದೆರಡು ಯಾವುದು ಬೇರೆ ಸಿ ಸೀರೀಸ್ನ ಫೋನ್ಸ್ಗಳು ತೊಗೊಂಡು ಬಂದ್ರು ಬರ್ಬೋದು, ಲಾವಾನವ್ರು ಬರ್ಬೋದು, ಇನ್ಫಿನಿಕ್ಸ್ ಅವರು ಯಾವುದಾದ್ರೂ ಒಂದು ತೊಗೊಂಡು ಬಂದೇ ಬರ್ತಾರೆ. ಬಟ್ ಇವ್ರ ಲೀಕ್ಸ್ಗಳು ಜಾಸ್ತಿ ಬರಲ್ಲ ಆಯ್ತಾ ಹೊರಗಡೆ. ಬಾಕಿ ಇದನ್ನ ಬಿಟ್ಟರೆ The most famous ಪ್ರತಿ ವರ್ಷ January ತಿಂಗಳಲ್ಲಿ ಲಾಂಚ್ ಆಗುವಂಥ Samsung Galaxy S series ಏನಿದೆ, ಎಸ್ ಟ್ವೆಂಟಿ ಸಿಕ್ಸ್ ಇತ್ತು. ಸೊ ಅದು January ತಿಂಗಳಲ್ಲಿ ಲಾಂಚ್ ಆಗಬೇಕಾಗಿತ್ತು, ಬಟ್ ಇದನ್ನು ಡಿಲೇ ಮಾಡಿಬಿಟ್ಟು ಫೆಬ್ರವರಿ ತಿಂಗಳಲ್ಲಿ ಲಾಂಚ್ ಮಾಡಲಾಗ್ತಿದೆ ಅಂತೆ. ಅದು ಫೆಬ್ರವರಿ ಮಿಡ್ಡು ಅಲ್ಲ, ಎಂಡಲ್ಲಿ ಲಾಂಚ್ ಆಗ್ತಿದೆ ಲೀಕ್ಸ್ಗಳ ಪ್ರಕಾರ. ಅದು ಎಂಡಲ್ಲೆಲ್ಲ ಲಾಂಚ್ ಆಯ್ತಪ್ಪ ಅಂದರೆ ನಿಮಗೆ ಮಾರ್ಚ್ ಮಿಡಲೆಲ್ಲ ಫಸ್ಟ್ ಸೇಲು ಅಥವಾ ನೀವು ಪರ್ಚೇಸ್ ಮಾಡುವಾಗೆ ಆಪ್ಷನ್ಸ್ಗಳು ಸಿಗುತ್ತೆ. ಯಾಕೋ ಏನೋ ಗೊತ್ತಿಲ್ಲ, ತುಂಬ ಡಿಲೇ ಮಾಡ್ತಿದ್ದಾರೆ. ಚಿಪ್ಸೆಟ್ಟು ಇಶ್ಯೂ ಏನೋ ಇರ್ಬೋದು, ಗೊತ್ತಿಲ್ಲ. ಬಟ್ ಫ್ಲ್ಯಾಗ್ಶಿಪ್ ಈ ಫೋನ್ಗಳು ಕೂಡ ನಿಮಗೆ ಮಾರ್ಚಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಸದ್ಯಕ್ಕೆ ಇವಷ್ಟು January ತಿಂಗಳಿನ ಸ್ಮಾರ್ಟ್ಫೋನ್ಸ್ಗಳಾಗಿತ್ತು. ನೀವು ಯಾವ ಸ್ಮಾರ್ಟ್ಫೋನ್ಗಾಗಿ ವೇಟ್ ಮಾಡ್ತಿದ್ದೀರಾ ಅಥವಾ ಬೆಲೆ ಜಾಸ್ತಿ ಆಗ್ತಿದೆ ಬೇಡ ಗುರು ಹಳೆ ಫೋನ ಯೂಸ್ ಮಾಡೋಣಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ, ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಸಿಗೋಣಂತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮತ್ತು ಆನೆಸ್ಟ್ ರಿವ್ಯೂಗಳೊಂದಿಗೆ. ಟುಡೇ ಕೇಸಿ ನೆಕ್ಸ್ಟ್ ಒನ್. ನಮಸ್ಕಾರ.